ನಿಮ್ಮ ಸಂಘಟನೆಗಳು ಹೆಂಗಿದಾವ ಅಂತ ನನಗೆ ಗೊತ್ತಿಲ್ಲ, ಯಾವ ಥರ ಇದೆ ಅಂತ. ಆ ಸಂಘಟನೆ ಇಲ್ಲಿ ಇದ್ದಾಗ ಆ ಅಧಿಕಾರಿಗಳು ಆಟ ಆಡ್ತಾರೆ. ಅವರು ಕಳ್ಳರುಗಳು ಜಾಸ್ತಿ ಆಯ್ತಾರೆ, ನಮ್ಮ ಮೇಲೆ ದಬ್ಬಾಳ್ಕೆ ಮಾಡೋದು ಜಾಸ್ತಿ ಆಯ್ತದೆ. ಪ್ರಾಮಾಣಿಕರು ಇದ್ದಾರೆ, ಪ್ರಾಮಾಣಿಕರ ಬಗ್ಗೆ ನಾನು ಹೇಳಲ್ಲ, ಭ್ರಷ್ಟರ ಬಗ್ಗೆ. ಅಲ್ಲಿ ಅಧಿಕಾರಿಗಳು ರಾಜಕಾರಣಿಗಳು ಆಟ ಮಾಡ್ತಾರೆ. ನಾವು ಒಗ್ಗಟ್ಟಿದ್ದಲ್ಲ, ನಮ್ಮಲ್ಲೂ ಒಂದಷ್ಟು ತಪ್ಪವ.
ಅದೇ
ಓಟ್ಗೆ ದುಡ್ಡು ಇಸ್ಕೊಳ್ಳೋದು, ಅವ್ರ ತಲೆ ಕೆರೆಯೋದು, ನಿಮ್ಗೆ ಅರ್ಥ ಆಯ್ತಾ?
ಕ್ವಾರ್ಟರ್ ಕೋಳಿ ಬಿರಿಯಾನಿ ಇದು.
ಹಾಗಾಗಿ ನೀವು ಒಂದು ಕೇಸು ಏನು ತಿಳ್ಕೊಂಡು ನೀವು ಅಂದ್ಕೊಂಡು ಎಲ್ಲಿ ಇನ್ನೂ ಎಲ್ಲರನ್ನೂ ತಾಳ್ವಾಡಿ ಎಲ್ಲ ಸೇರಿಸ್ಕೊಳ್ಳಿ, ನಾಳೆ ಎಲ್ಲ ಬರೋ ಮಟ್ಟ ಮಾಡಿ ಪೋಸ್ಟ್ ಮಾರ್ಟಮ್ ಆಯ್ತು, ಕೇಸ್ ಆಗಲಿ. ಕೇಸ್ಗೆ ನೀವು ನೋಡಿ, ನಮ್ಮಲ್ಲಿ ಕಳ್ಳನಿಗೆ 15 kg ಅಕ್ಕಿ ಕೊಡ್ತಾರೆ. ನನಗೆ ಕಳ್ಳ ಅಂದ್ರೆ ಗೊತ್ತಾ ನಿಮ್ಗೆ? ನಮ್ಗೆ ಎಷ್ಟು ಅಕ್ಕಿ? ನಮ್ಗೆ 5 kg ಕೊಡ್ತಾರೆ ನಾವು ಕರ್ನಾಟಕ ಗೌರ್ಮೆಂಟ್. ಕಳ್ಳನಿಗೆ 15 kg ಕೊಡ್ತಾರೆ. ಒಳ್ಳೆ ಊಟ, 650 ರೂಪಾಯಿ ಕೂಲಿ. ಹೋರಾಟಗಾರರಿಗೆ ಏನಿಲ್ಲ, ಹೋರಾಟ ಮಾಡಿ ಜೈಲಿಗೆ ಹೋಗಿ ನೀವು ಅದಕ್ಕೆಲ್ಲ ರೆಡಿಯಾಗಿರ್ಬೇಕು. ನೀವು ಜೈಲಿಗೆ ಹೋಗ್ತೀವಿ ಅಟ್ಟು ಹೋರಾಟ. ನಾವೆಲ್ಲ ಅನ್ನೇ ಮದ್ರಾಸ್ ಜೈಲು 9 ದಿನ ಹಾಕೊಂಡಿದ್ರು ಜಯಲಲಿತಾ ಆಗ 93 ನಿಮ್ಮ ಮದ್ರಾಸ್ ಜೈಲಲ್ಲಿ 9 ದಿನ ಬೇಲ್ ತಗೊಳ್ಳಿಲ್ಲ, ಅವರಾಗಿದ್ದು ಅವರೇ ಬಿಟ್ಬಿಟ್ರು. ಎಷ್ಟು ದಿನ ಉಣ್ಣಕ್ಕಿಕ್ರು ನಿಮ್ಗೆ ಅರ್ಥ ಆಯ್ತಾ? ಆ ಮಟ್ಟಕ್ಕೆ ಇರಬೇಕು. 93ರಲ್ಲಿ 9 ದಿನ ಸೆಂಟ್ರಲ್ ಪ್ರಿಸನ್ಲ್ಲಿ ಹಾಕಿದ್ರು ನಮ್ಮನ್ನ, ಆಗ ಜಯಲಲಿತಾ ಗೌರ್ಮೆಂಟ್ ಇತ್ತು ಮದ್ರಾಸಲ್ಲಿ. ಹಾಗಾಗಿ ನೀವು ಆ ಥರ ಹೋರಾಟ ಮಾಡಾಗಿದ್ರೆ ತಕ್ಕಳಿ ನಿರ್ಧಾರಗಳ. ನಮ್ಮ ಕೈಲಿ ಆಗಲ್ಲ, ಅವ್ರು 10 ಲಕ್ಷ ಇಸ್ಕೊತೀವಿ, ಅವ್ರು ಜೈಲ್ಗೆ ಹಾಕ್ಬಿಡ್ತಾರೆ ಅಂದರೆ ಹೋರಾಟನ ನಾವೊಬ್ಬ ಬಂದು ಏನು ಮಾಡೋಕ್ಕಾಗಲ್ಲ. ಅರ್ಥ ಆಯ್ತಾ ನಿಮ್ಗೆ? ನಿಮ್ಮ ಶಕ್ತಿ, ನನ್ನ ಶಕ್ತಿ ನನಗೆ ಗೊತ್ತಿಲ್ಲ. ಹಾಗಾಗಿ ಆ ಥರ ಶಕ್ತಿ ಇದ್ದರೆ ನೀವು ನಿಮ್ಮ MLA minister ಬಗ್ತಾರೆ, ಬಗ್ಗೆ ಸರ್ಕಾರ ಲೆವೆಲ್ ಮಾತಾಡಿ ನಿಮ್ಗೆ ಏನು ಕೊಡಬೇಕು, ಮುಂದೆ ಏನಾಗಬೇಕು, ಆ DFM ಮೇಲೆ ಕೇಸ್ ಹಾಕ್ಬೇಕಾ ಹಾಕ್ತಾರೆ. ನಿಮ್ಗೆ ಅರ್ಥ ಆಯ್ತಾ? ಹಾಕ್ಲೇಬೇಕು.